ಆತ್ಮೀಯರೇ ನಮಸ್ಕಾರ. Sanjeev Jogul, ನೆಹರು ನಗರ, ಹಾವೇರಿ. ಈ ನಿಮ್ಮ ಮಿತ್ರ ಮತ್ತೊಮ್ಮೆ ಒಂದು ಹೊಸ ಯೂಟ್ಯೂಬ್ ವಿಡಿಯೋಕ್ಕೆ ತಮ್ಮೆಲ್ಲರಿಗೆ ಸ್ವಾಗತ ಕೋರುತ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು LEARN and TEACH. ಇದರಲ್ಲಿ ಸ್ವತಃ ನಾನೇ ರಚಿಸಿ ಅಪ್ಲೋಡ್ ಮಾಡುತ್ತಿರುವ ಹಾಡುಗಳಲ್ಲಿ ಇದು ಇಪ್ಪತ್ತೈದನೇ ಹಾಡಾಗಿದೆ. ಸದಾಕಾಲದ ತಮ್ಮೆಲ್ಲರ ಬೆಂಬಲಕ್ಕಾಗಿ ಪುನಃ ನಿಮ್ಮನ್ನು ವಿನಂತಿಸುವೆ. ನಾನು ಈಗಾಗಲೇ ಯೂಟ್ಯೂಬಿನಲ್ಲಿ ಹಾಕಿರುವ ಇತರ ಎಲ್ಲ ಇಪ್ಪತ್ನಾಲ್ಕು ಹಾಡುಗಳ ಲಿಂಕ್ಗಳನ್ನು ಈ ಹಾಡಿನ ಡಿಸ್ಕ್ರಿಪ್ಷನ್ನಲ್ಲಿಯೂ ಸಹ ಹಾಕಿರುವೆ. ತಾವು ಹಾಡು, ಗೀತೆ, ಕವಿತೆ, ಕವನ ಇಂಥವುಗಳಲ್ಲಿ ಉತ್ಸುಕರಾಗಿದ್ದರೆ ಇವುಗಳನ್ನು ಮರೆಯದೆ ವೀಕ್ಷಿಸಿರಿ. ನೀವು ಈ ವಿಡಿಯೋವನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡುತ್ತಾ ಇದ್ದರೆ ದಯವಿಟ್ಟು ನಿಮ್ಮ ಮೊಬೈಲ್ ಸ್ಕ್ರೀನ್ ಅನ್ನು ತಿರುಗಿಸಿ, ಅಂದರೆ ರೊಟೇಟ್ ಮಾಡಿ ಪೂರ್ಣ ಸ್ಕ್ರೀನ್ನಲ್ಲಿ ವೀಕ್ಷಿಸಿರಿ. ತಮ್ಮೆಲ್ಲರಿಗೆ ವಂದನೆಗಳು. ನಾನು ರಚಿಸಿರುವ ಈ ನನ್ನ ಹಾಡು ನನ್ನಾ ಒಲವೆ, ನನ್ನಾ ಛಲವೇ, ನನ್ನಾ ಬಲವೇ, ಇದನ್ನು ತಮಗಾಗಿ ಓದುವೆ. ಪಲ್ಲವಿ. ಗಂಡು: ನನ್ನಾ ಒಲವೇ, ನನ್ನಾ ಛಲವೇ, ನನ್ನಾ ಬಲವೇ, ನಿನ್ನ ಸೇರಿ ನನ್ನ ಬಾಳೆ ಹಿತಕರ ಹಿತಕರ ಹಿತಕರ. ನಿನ್ನ ಸೇರಿ ನನ್ನ ಬಾಳೆ ಹಿತಕರ ಹಿತಕರ ಹಿತಕರ. ನೀನು ನೀಡಿದ ಚುಂಬನವಂತೂ ರುಚಿಕರ ರುಚಿಕರ ರುಚಿಕರ. ಹೆಣ್ಣು: ನನ್ನ ಒಲವೇ, ನನ್ನ ನಲಿವೆ, ನನ್ನ ನಗುವೆ, ನಿನ್ನ ಸೇರಿ ನನ್ನ ಬಾಳೆ ಹಿತಕರ ಹಿತಕರ ಹಿತಕರ. ನಿನ್ನ ಸೇರಿ ನನ್ನ ಬಾಳೆ ಹಿತಕರ ಹಿತಕರ ಹಿತಕರ. ನೀನು ನೀಡಿದ ಅಪ್ಪುಗೆಯಂತೂ ಸುಖಕರ ಸುಖಕರ ಸುಖಕರ. ಚರಣ ಒಂದು. ನಿನ್ನನು ನೋಡಿ ನಿನ್ನನು ಸೇರಿ ನಿನ್ನಲ್ಲಿ ಒಂದಾದೆನು, ತೋಳಲಿ ನಿನ್ನ ಕಂಡೆನು ಸ್ವರ್ಗ ದಂಗಾಗಿ ನಾ ಸೋತೆನು. ಗಂಡು: ನಿನ್ನನು ನೋಡಿ ನಿನ್ನನು ಸೇರಿ ನಿನ್ನಲ್ಲಿ ಒಂದಾದೆನು, ತೋಳಲಿ ನಿನ್ನ ಕಂಡೆನು ಸ್ವರ್ಗ ದಂಗಾಗಿ ನಾ ಸೋತೆನು. ಹೆಣ್ಣು: ನೀನೇನೇ ನನ್ನ ಉಸಿರು, ನಿನ್ನಿಂದ ಹೊಸ ಚಿಗುರು ಹೊಂದಿದೆ ರಸದೌತಣ, ಬಂದಿದೆ ಹೊಸ ಜೀವನ. ಗಂಡು: ನಿನ್ನಯ ಈ ನುಡಿ ಕೇಳಿ ನನಗೆ ಮಮಕಾರ ಅಧಿಕಾರ ಅಂಗೀಕಾರ. ನಿನ್ನಯ ಈ ನುಡಿ ಕೇಳಿ ನನಗೆ ಮಮಕಾರ ಅಧಿಕಾರ ಅಂಗೀಕಾರ. ನೀನು ನೀಡಿದ ಚುಂಬನವಂತೂ ರುಚಿಕರ ರುಚಿಕರ ರುಚಿಕರ. ಹೆಣ್ಣು: ನಿನ್ನ ಸೇರಿ ನನ್ನ ಬಾಳೆ ಹಿತಕರ ಹಿತಕರ ಹಿತಕರ. ನೀನು ನೀಡಿದ ಅಪ್ಪುಗೆಯಂತೂ ಸುಖಕರ ಸುಖಕರ ಸುಖಕರ. ನನ್ನ ಒಲವೇ, ನನ್ನ ನಲಿವೆ, ನನ್ನ ನಗುವೆ. ಚರಣ ಎರಡು. ಹೆಣ್ಣು: ನಿನ್ನಯ ನುಡಿ ಮಾಡಿದೆ ಮೋಡಿ, ನೀನಾದೆ ಒಡನಾಡಿಯು. ಎಂದಿಗೂ ನಿನ್ನ ಬಿಡೆನಾ ಚೆನ್ನ, ನೀ ನನ್ನ ಉಸಿರಾಟವು. ನಿನ್ನಯ ನುಡಿ ಮಾಡಿದೆ ಮೋಡಿ, ನೀನಾದೆ ಒಡನಾಡಿಯು. ಎಂದಿಗೂ ನಿನ್ನ ಬಿಡೆನಾ ಚೆನ್ನ, ನೀ ನನ್ನ ಉಸಿರಾಟವು. ಗಂಡು: ನಮ್ಮಯ ಸಹಜೀವನ ತಂದಿದೆ ನವಯೌವನ, ಪ್ರೀತಿಯ ಅನುಮೋದನ ನೀಡಿದೆ ನವಚೇತನ. ಹೆಣ್ಣು: ನಿನ್ನಯ ಈ ಪ್ರೀತಿ ಕಂಡು ನನಗೆ ಸುಮಧುರ ಹೊಸತರ ಸಡಗರ. ನಿನ್ನಯ ಈ ಪ್ರೀತಿ ಕಂಡು ನನಗೆ ಸುಮಧುರ ಹೊಸತರ ಸಡಗರ. ನೀನು ನೀಡಿದ ಅಪ್ಪುಗೆಯಂತೂ ಸುಖಕರ ಸುಖಕರ ಸುಖಕರ. ಗಂಡು: ನಿನ್ನ ಸೇರಿ ನನ್ನ ಬಾಳೆ ಹಿತಕರ ಹಿತಕರ ಹಿತಕರ. ನೀನು ನೀಡಿದ ಚುಂಬನವಂತೂ ರುಚಿಕರ ರುಚಿಕರ ರುಚಿಕರ. ನನ್ನ ಒಲವೇ, ನನ್ನ ಛಲವೇ, ನನ್ನ ಬಲವೇ. ನನ್ನ ಒಲವೇ, ನನ್ನ ಛಲವೇ, ನನ್ನ ಬಲವೇ. ನನ್ನ ಒಲವೇ, ನನ್ನ ಛಲವೇ, ನನ್ನ ಬಲವೇ. ನನ್ನ ಒಲವೇ, ನನ್ನ ಚೆಲುವೆ, ನನ್ನ ಬಲವೇ. ಈ ಹೆಸರಿನ ಪ್ರೇಮಗೀತೆಯು ನವದಂಪತಿಯರಲ್ಲಿನ ಪ್ರಣಯಭರಿತವಾದ ರಸಮಯ ಸಮಯದಲ್ಲಿನ ಮನಮೋಹಕ ಮಾತುಗಳ ಹಾಡಿನ ರೂಪದಲ್ಲಿ ಕಲ್ಪಿಸಿಕೊಂಡು ಬರೆದಿರುವ ಯುಗಳಗೀತೆ ಇದಾಗಿದೆ. ಸುಮಧುರ ಸಂಗೀತ ಸಂಯೋಜನೆಯ ಮೂಲಕ ಒಂದು ಪ್ರಸಿದ್ಧ ಪ್ರಣಯಗೀತೆವಾಗಬಹುದಾದ ಈ ಗೀತೆಗೆ ನಿಮ್ಮೆಲ್ಲರ ಲೈಕ್ಸ್, ಮೆಚ್ಚುಗೆಯ ಕಾಮೆಂಟುಗಳು ಹೆಚ್ಚೆಚ್ಚಾಗಿ ತಮ್ಮಿಂದ ಬರುತ್ತಾ ಇರಲಿ.
ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಚಿತ್ರೀಕರಿಸುವಂತ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಪ್ರೇಮ ಗೀತೆಯು ಬೆಳಕಿಗೆ ಬರಲಿ ಎಂದು ಬಯಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿಯನ್ನು ಪಡೆದು ಬಳಸಬಹುದಾಗಿದೆ. ಜೊತೆಯಾಗೇ ಕನ್ನಡಿಗರಾದ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ನಾವೆಲ್ಲರೂ ಉದಾರಿಗಳು ಆಗೋಣ. ಯಾಕೆಂದರೆ ನಮ್ಮ ಕನ್ನಡ ಪ್ರೇಮವನ್ನು ಸರ್ವರಲ್ಲಿ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಅನೇಕ ವಿಷಯಗಳ ಮೇಲೆ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತರಚನೆಗಳನ್ನು ಆಗಾಗ್ಗೆ ನನ್ನ YouTube channel Learn and Teach ಇದರ ಮೂಲಕ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ ಮತ್ತು ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸುತ್ತಾ ಇರ್ರಿ. ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ. ತಮ್ಮ ವಿಶ್ವಾಸಿಗ Sanjeev ಕುಮಾರ್ ವಸಂತ್ Jogul, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ. ತಾವು ನನ್ನನ್ನು email Sanjeev Jogul one nine six seven at Gmail dot com ಇದರ ಮುಖಾಂತರ ನನ್ನನ್ನು ಸಂಪರ್ಕಿಸಬಹುದು. ವಂದನೆಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಇದನ್ನು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.